ಯುವ ಸಮುದಾಯಕ್ಕೆ ಸ್ವಾಭಿಮಾನದಿಂದ ದುಡಿತಕ್ಕಂಥದ್ದಕ್ಕೆ ಉದ್ಯೋಗಗಳಿಲ್ಲ. ಸಾಕಷ್ಟು ವಿಷಯಗಳಿದೆ ಇವತ್ತು ಚರ್ಚೆ ಮಾಡ್ತಕ್ಕಂಥದಕ್ಕೆ. ಆದ್ರೆ ಇವೆಲ್ಲವೂ ಕೂಡ ಪರ್ಸನಲ್ ಆಗಿ ವ್ಯಕ್ತಿಗತವಾಗಿ ಟೀಕೆ ಮಾಡ್ತಕ್ಕಂಥದ್ದು ಯಾರು ಹೊಟ್ಟೆನೂ ತುಂಬೋದಿಲ್ಲ ಇದರಲ್ಲಿ. ಹಾಗಾಗಿ ಇವೆಲ್ಲವನ್ನ ಬದಿಗಿಟ್ಟು ನಾವು ಮುಂದೆ ಏನ್ ಮಾಡ್ಬೇಕು, ಈ ರಾಜ್ಯದ ಅಭಿವೃದ್ಧಿಗೆ ಯಾವ ರೀತಿ ಪೂರಕವಾಗಿ ಕೈ ಜೋಡಿಸ್ಬೇಕು, ರಾಷ್ಟ್ರ ಮಟ್ಟದಲ್ಲಿ ಸನ್ಮಾನ್ಯ ಕುಮಾರಣ್ಣವ್ರಿಗೆ ಶಕ್ತಿ ತುಂಬಿಸಿದ್ದಾರೆ ನಾನು ಈಗ ತಾನೇ ಹೇಳ್ದಂಗೆ ರಾಜ್ಯದ ಜನತೆ, ಅದ್ರ ಬಗ್ಗೆ ನಾವು ಹೆಚ್ಚಿನ ಗಮನ ಕೊಡ್ತೇವೆ.
ಹೇಗಿದೆ ಸರ್ ಚುನಾವಣೆ ಮುಗಿದಿದೆ,
ಚುನಾವಣೆಗಿಂತ ಮುಂಚೆ, ಚುನಾವಣೆ ಮುನ್ನನೇ ನಿಮ್ಮ ಎದುರಾಳಿ ಅಭ್ಯರ್ಥಿ ಸೋಲು ಒಪ್ಕೊಂಡಿರೋ ರೀತಿಯಲ್ಲಿ, ಯಾವುದು ಕೂಡ ಈ ಹಿಂದೆ ಯಾವುದು ಕೂಡ ಆ ರೀತಿ ಮಾತುಕತೆ ಆಗದೆ ಮಾತಾಡದೇ ಇರೋ ರೀತಿಯಲ್ಲಿ ಅವರು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಇದ್ರ ಬಗ್ಗೆ
ಕಾಂಗ್ರೆಸ್ನ ಅಭ್ಯರ್ಥಿಯ ಹೇಳಿಕೆಯ ಹಿಂದಿರುವಂತ ಒಳಮರ್ಮ ನಮಗ್ ಗೊತ್ತಿಲ್ಲ. ಬಹಳ ಜನ ಬಹಳ ರೀತಿ ವ್ಯಾಖ್ಯಾನಗಳು ಮಾಡ್ತಾರೆ, ವಿಶ್ಲೇಷಣೆ ಮಾಡ್ತಾರೆ. ಆದ್ರೆ ಅಂತಿಮವಾಗಿ ಮತದಾರ ಪ್ರಭುಗಳು ಒಂದು ದೃಢವಾದಂತ ತೀರ್ಮಾನವನ್ನ ತೆಗೆದುಕೊಂಡಿದ್ದಾರೆ. 23ನೇ ತಾರೀಕು ಮತಗಟ್ಟೆಗಳು ಓಪನ್ ಆಗ್ತಾ ಇದ್ದಂಗೆ ಎಲ್ಲವೂ ಕೂಡ ನಮ್ಗೆ ಕಣ್ ಮುಂದೆ ಬಯಲಾಗತ್ತೆ. ಅಲ್ಲಿವರೆಗೂ ನಾವು ಕಾದ್ ನೋಡೋಣ, ಯಾವುದನ್ನು ನಾವೇನು ಬಹಳ ಗಂಭೀರವಾಗಿ ಏನ್ ತಗೊಂಡ್ಬೇಕಾಗಿಲ್ಲ.
ಕಾಂಗ್ರೆಸ್ ನಾಯಕರುಗಳು ನಿಮ್ಮ ಎದುರಾಳಿ ಅಭ್ಯರ್ಥಿನ ಕೈ ಬಿಟ್ಟಂಗೆ ಕಾಣಿಸುತ್ತೆ ನಿಮ್ಗೆ ಅನ್ಸುತ್ತೆ?
ನನಗ್ ಗೊತ್ತಿಲ್ಲಣ್ಣ, ಅದು ಅವ್ರಿಗೆ ಬಿಟ್ಟಂತ ವಿಚಾರ. ಅವರು ಕಾಂಗ್ರೆಸ್ ಪಕ್ಷನ ಕೊನೆ ಹಂತದಲ್ಲಿ ನಂಬಿ ಹೋಗಿದ್ದಾರೆ. ಅದು ಅವರವರ ರಾಜಕಾರಣದ ನಡೆಗಳು, ತೀರ್ಮಾನಗಳು, ಅವ್ರ ಕೈ ಹಿಡಿತಾರೋ ಕೈ ಬಿಡ್ತಾರೋ, ಇದಕ್ಕೆ ನಾನು ಉತ್ತರ ಕೊಡ್ತಕ್ಕಂಥದ್ದಕ್ಕೆ ಹೋಗೋದಿಲ್ಲ. ಬೇರೆ
ಕಾಯುವಿಕೆ ಹೇಗಿದೆ ಸರ್? ಆಫ್ಟರ್ ವೋಟಿಂಗ್ ರಿಸಲ್ಟ್ ವರೆಗೆ ಸಾಕಷ್ಟು ಟೈಮ್ ಇದೆ, ಹೇಗಿದೆ?
ಹೇಗಿದೆ ಅಂದ್ರೆ, ಈಗ ನಾನು ನಮ್ಮ ಲೀಡರ್ಗಳಿಗೆ ರಿಕ್ವೆಸ್ಟ್ ಮಾಡಿದ್ದೀನಿ, ನೀವೆಲ್ಲರೂ ಬಹಳ ಶ್ರಮಿಸಿದಿರಿ, 18 ದಿನದಿಂದ ಮನೆ ಮಠ ಬಿಟ್ಟು ಓಡಾಡಿದಿರಿ, ನಾವು ನಿಮ್ ಜೊತೆ 2 ಗಂಟೆಗಳ ಕಾಲ ನಿದ್ರೆ ಮಾಡಿಲ್ಲ. ನಾನು ಪ್ರಾರಂಭಿಕವಾಗಿ ನಿಮ್ಗೆ ಹೇಳ್ದಂಗೆ ಈ ರೀತಿ ಚುನಾವಣೆ ನಾವು ಹಿಂದೆ ಗೊತ್ತಿಲ್ಲ ನಮ್ಗೆ, ನನ್ಗೆ 3ನೇ ಚುನಾವಣೆ ಇದು. ಆದ್ರೆ ಹಿಂದೆ ಯಾವ ರೀತಿ ಚುನಾವಣೆಗಳು ನಡೆದಿದೆ ಅಂತಕ್ಕಂಥದ್ದು ನನಗೆ ಗೊತ್ತಿಲ್ಲ. ಆದ್ರೆ ಈ ರೀತಿ ಚುನಾವಣೆ ಮುಂದೆ ನಡೆಯುತ್ತೋ ಹಿಂದೆ ನಡೆಯುತ್ತೋ ಅದು ನಮ್ಗೆ ಗೊತ್ತಿಲ್ಲ. ಹಾಗಾಗಿ ಜಾಸ್ತಿ ಸಮಯ ಕೊಟ್ಟು ನಿಮ್ ಕುಟುಂಬದಿಂದ ದೂರ ಉಳಿದಿ ಹಳ್ಳಹಳ್ಳಿಗಳಲ್ಲಿ ಬಂದು ಪ್ರಚಾರ ಮಾಡಿದಿರಿ. ದಯಮಾಡಿ ಫೋನ್ ಸ್ವಿಚ್ ಆಫ್ ಮಾಡ್ಕೊಂಡು ಮಲ್ಕೊಳ್ಳಿ ಯಾವುದಕ್ಕೂ. ಆಮೇಲೆ ನಾನು ರಿಕ್ವೆಸ್ಟ್ ಮಾಡ್ತೀನಿ ಮಾಧ್ಯಮದ ಮೂಲಕ, ದಯಮಾಡಿ ಬೆಟ್ಟಿಂಗ್ ಮಾತ್ರ ಹೋಗ್ಬೇಡಿ. ಬೆಟ್ಟಿಂಗ್ ದಂಧೆ ನಿಜಕ್ಕೂ ಕೂಡ ಇದು ಯಾರ ಜೀವನವನ್ನ ರೂಪಿಸೋದಿಲ್ಲ, ಬದಲಾಗಿ ಇದು ಬದುಕು ಹಾಳಾಗ್ತದೆ. ದಯಮಾಡಿ ಆರ್ಥಿಕವಾಗಿ ನೀವೇನು ದುಡಿಮೆ ಮಾಡ್ಕೊಂಡಿರ್ತಕ್ಕಂಥ ದುಡ್ಡು ಪ್ರಾಮಾಣಿಕವಾಗಿ ಗಳಿಸಿರ್ತೀರಿ ದುಡ್ಡನ್ನ, ಅಂತ ದುಡ್ಡನ್ನ ದಯಮಾಡಿ ಬೆಟ್ಟಿಂಗ್ ದಂಧೆ ಮೂಲಕ ಹಾಳು ಮಾಡ್ಕೋಬೇಡಿ. ಕೈ ಜೋಡಿಸಿ ಮನವಿ ಮಾಡ್ತೀನಿ, ಯಾರೂ ಬೆಟ್ಟಿಂಗ್ ಹೋಗ್ಬೇಡಿ. ಯಾಕೆಂದ್ರೆ ಅದರಲ್ಲೂ ಇಂಥ ಚುನಾವಣೆಗಳು ರಾಜ್ಯ ರಾಷ್ಟ್ರ ಮಟ್ಟದ ಗಮನ ಸೆಳೆದಿರ್ತಕ್ಕಂಥ ಚುನಾವಣೆಗಳು ಸಾಮಾನ್ಯವಾಗಿ ಕರೀತಾರೆ, ವಿರೋಧಿಗಳು ಕರೀತಾರೆ. ಸ್ವಲ್ಪ ನಮ್ಮಲ್ಲೂ ಇಲ್ಲಪ್ಪ ಬಂದು ಬೆಟ್ಟಿಂಗ್ ಮಾಡ್ಬೇಕಂತ ನನಗೂ ಒಂದಷ್ಟು ಜನ ಫೋನ್ ಮಾಡಿದ್ರು. ನಾನು ಹೇಳ್ದೆ ಫೋನ್ ಸ್ವಿಚ್ ಆಫ್ ಮಾಡ್ಕೊಳ್ಳಿ, 23ನೇ ತಾರೀಕು ಎಲ್ಲರೂ ಭೇಟಿ ಮಾಡೋಣ, ಅಲ್ಲಿವರೆಗೂ ಆರಾಮಾಗಿ ನಿಮ್ ಕುಟುಂಬದ ಜೊತೆ ಕಾಲ ಕಳೀರಿ ಅಂತ ರಿಕ್ವೆಸ್ಟ್ ಮಾಡಿದ್ದೀನಿ.
ಚನ್ನಪಟ್ಟಣದಲ್ಲೇ ಬೆಟ್ಟಿಂಗ್ ಬಹಳ ಜೋರು ಅಂತಕ್ಕಂಥದ್ದು.